ನಮಸ್ಕಾರ ಎಲ್ಲರಿಗೂ. ಬನ್ನಿ, ಇವತ್ತು ಒಂದಿನ ಕಾಡಿನಲ್ಲಿ ಏನಾಯಿತು ಅಂತ ನಾನು ಹೇಳ್ತೀನಿ. ಕಾಡಿನ ರಾಜ ಸಿಂಹ ತನ್ನ ಗುಹೆಯಲ್ಲಿ ಮಲಗಿತ್ತು. ಅದು ತುಂಬ ದಣಿದಿತ್ತು. ಯಾರು ನನ್ನ ನಿದ್ದೆ ಕೆಡಿಸ್ಬಾರ್ದು ಅಂತ ಯೋಚಿಸ್ತಿತ್ತು. ಅಷ್ಟರಲ್ಲಿ ಒಂದು ಚಿಕ್ಕ ನರಿ ಓಡಾಡ್ತಾ ಆಟ ಆಡ್ತಾ ತಪ್ಪಾಗಿ ಸಿಂಹದ ಮೇಲೆ ಹಾರ್ಬಿಡ್ತು. ಸಿಂಹನು ತಕ್ಷಣ ಎದ್ದು ಕೋಪದಿಂದ ನರಿಯನ್ನು ಹಿಡಿದುಕೊಂಡು ಗರ್ಜಿಸ್ತು, ನೀನು ನನ್ನ ನಿದ್ದೆ ಕೆಡಿಸಿದೀಯಾ, ಈಗ ನಿನ್ನನ್ನು ತಿನ್ನಲೇಬೇಕು. ನರಿ ಬೆಚ್ಚಿ ಬಿದ್ದು ಕೈ ಕಟ್ಟಿ ಹೇಳ್ತು, ದಯವಿಟ್ಟು ಬಿಡಿ ಮಹಾರಾಜ, ನಾನು ಮುಂದೆ ನಿಮಗೆ ಸಹಾಯ ಮಾಡುತ್ತೀನಿ, ನನ್ನನ್ನು ತಿನ್ನಬೇಡಿ ದಯವಿಟ್ಟು. ಸಿಂಹನು ನಗುತ್ತಾ ಹೇಳ್ತು, ನೀನು ನನಗೆ ಸಹಾಯ ಮಾಡೋದಾ? ಆಹಾ, ಸರಿ ಸರಿ, ಇವಾಗ ಹೋಗು ಅಂತ ಹೇಳಿ ನಗುತ್ತಾ ಬಿಟ್ಟು ಬಿಡ್ತು. ಕೆಲವು ದಿನಗಳ ನಂತರ ಸಿಂಹನು ಅರಣ್ಯದಲ್ಲಿ ಬೇಟೆಗೆ ಹೋಗಿ ಒಂದು ಬಲೆಗೆ ಸಿಕ್ಕಾಕೊಂಡ್ಬಿಟ್ಟಿತು. ಎಷ್ಟು ಪ್ರಯತ್ನಿಸಿದರೂ ಹೊರಗೆ ಬರೋಕ್ಕಾಗುತ್ತಿಲ್ಲ. ಅಷ್ಟರಲ್ಲಿ ಅಲ್ಲಿ ನರಿ ಬಂದು ಸಿಂಹನನ್ನು ನೋಡಿತು. ಮಹಾರಾಜ, ನೀವು ಇಲ್ಲಿ ಹೀಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ? ಅದೇ ನರಿ ಆ ಬಲೆಯನ್ನು ಕಚ್ಚಿ ಕತ್ತರಿಸಿ ಸಿಂಹನನ್ನು ಬಲೆ ಮುಕ್ತವಾಗಿಸಿತು. ಸಿಂಹನಿಗೆ ಬಿಡುಗಡೆ ಕೊಡ್ತು. ಸಿಂಹ ನಗುತ್ತಾ ಹೇಳ್ತು, ನೀನು ನನ್ನ ಪ್ರಾಣ ಉಳಿಸಿದೀಯ, ನಾನು ನಿನ್ನನ್ನು ಅಂದು ಬಿಟ್ಟಿದ್ದು ಒಳ್ಳೆಯದೇ ಆಯಿತು. ಹೀಗೆ ಹೇಳಿ ಸಿಂಹ ಮತ್ತು ನರಿ ಹೊರಟವು. ಇದರಿಂದ ನಮಗೆ ಏನು ಪಾಠ ಸಿಗುತ್ತೆ ಗೊತ್ತಾ? ಒಬ್ಬರ ಮೇಲೆ ದಯೆ ತೋರಿದರೆ ಅದು ಒಂದು ದಿನ ನಮ್ಮನ್ನು ರಕ್ಷಿಸಬಹುದು.